Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಮಾತೃದೇವೋ ಭವ. ಬಹು ವಿಶೇಷವಾಗಿ ಈ ಸಂಸ್ಕಾರಗಳ ಬಗ್ಗೆ, ಪೂಜೆಗಳ ಬಗ್ಗೆ, ನಿತ್ಯ ಪೂಜೆಯಲ್ಲಿದೆ ನಮ್ಮ ಸನಾತನ ಧರ್ಮ. ನಾವೇನು ಮಾಡೋಲ್ಲ, ನಮ್ಗೆ ಹೇಳ್ಕೊಟ್ಟಿರೋದೇ ಅದು. ಅದಕ್ಕೆ ನಮ್ಮ ಮನೆಗಳಲ್ಲಿ ನೋಡಿ, ರಾಮ, ಕೃಷ್ಣ, ಪಾರ್ವತಿ, ಭಾರತಿ, ಭಾಗ್ಯ, ಲಕ್ಷ್ಮಿ, ಪ್ರಸಾದಂ, ರಾಮಾನುಜಂ, ಶಂಕರಂ, ಈ ಥರದ ಹೆಸರುಗಳಲ್ಲೇ ನಮಗೆ ಗೊತ್ತು. ಕಲಿಯುಗದಲ್ಲಿ ಮನುಷ್ಯ ಮಂತ್ರ, ಪೂಜೆ ಇದೆಲ್ಲ ಮರ್ತು ಬಿಡ್ತಾನೆ, ಬಿಟ್ಬಿಡ್ತಾನೆ. ತನ್ನ ಮೇಲೆ ಅವನಿಗೆ ನಂಬಿಕೆ ಜಾಸ್ತಿ ಬಂದ್ಬಿಡುತ್ತೆ. ತಾನೇ ಬಲ, ತಾನೇ ಗೆಲ್ತೀನಿ, ತಾನೇ ನಿಲ್ತೀನಿ ಅನ್ನತಕ್ಕಂಥ ಭಾವಾರ್ಥಕ್ಕೊಳಗಾಗ್ಬಿಡ್ತಾನೆ. ಆಗ ದೈವ ಕೆಲಸ, ದೈವ ಪೂಜೆ, ದೈವ ನಿಯಮಗಳನ್ನ ಭಂಗ ಮಾಡ್ಕೊಬಿಡ್ತಾನೆ ಅಂತಲೇ ನಮ್ಮ ಹಿರಿಯರು, ಮಹರ್ಷಿಗಳು, ತಪಸ್ವಿಗಳು ನಮ್ಮ ಹೆಸರಿನಲ್ಲೊಂದು ಓಂಕಾರವನ್ನಿಟ್ರು. ಅಂತ ಆ ಒಂದು ಹೆಸರುಗಳನ್ನ ಕರೆಯೋದ್ರಿಂದ ನಮಗೇ ಗೊತ್ತಿಲ್ಲದೆ ಅಲ್ಲೊಂದು ಕನೆಕ್ಟ್ ಆಗ್ತೀವಿ. ಆ ದೈವ ಶಾಪದಿಂದ ಹೊರಗಡೆ ಬರ್ತೀವಿ, ಗುರು ಶಾಪದಿಂದ ಹೊರಗಡೆ ಬರ್ತೀವಿ, ಪಿತೃ ಶಾಪದಿಂದ ಹೊರಗಡೆ ಬರ್ತೇವೆ ಅನ್ನತಕ್ಕಂಥದ್ದು. ಸೊ ಮಾಡೋ ಸಂಸ್ಕಾರ ಪೂಜೆಗಳು ಕೂಡ ಅದನ್ನೇ ಹೇಳ್ಕೊಟ್ಟಿದ್ದಾರೆ. ನಮ್ಮ ಆಚಾರ ಸಂಹಿತೆಯಲ್ಲಿ ಯಾವ ದೇವರಿಗೆ ಏನ್ ಇಡಬಾರ್ದು, ಯಾವ ಸಂದರ್ಭಕ್ಕೆ ಒಂದು ಆರತಿ ತಗೊಳ್ಳೋದಿರ್ಬೋದು, ಮಂಗಳಾರತಿ ನೋಡೋದಿರ್ಬೋದು, ದೇವರನ್ನ ನೋಡೋದಿರ್ಬೋದು, ದೇವದರ್ಶನ ಹೋದಾಗ ಹೇಗಿರ್ಬೇಕು, ಬರುವಾಗ ಹೇಗಿರ್ಬೇಕು, ಗಂಟೆ ಹೋದಾಗ ಯಾವಾಗ ಹೊಡಿಬೇಕು, ಬರುವಾಗ ಹೊಡಿಬೋದಾ, ಒಳಗಡೆ ಹೋದಾಗ ಹೊಡಿಬೋದಾ, ತುಂಬಾ ಜನಕ್ಕೆ ಗೊತ್ತಿಲ್ಲ ಇದೆಲ್ಲ. ತುಂಬಾ ನಿಯಮಗಳಿದೆ, ಸಣ್ಣ ಸಣ್ಣ ಬದಲಾವಣೆ. ಇವತ್ತು ಕೂಡ ಅಂಥದ್ದೇ ಒಂದು ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಿದ್ದೇನೆ. ಯಾವುದೇ ಕಾರಣಕ್ಕೂ ಪಾರ್ವತಿ ಅಂಶದ ದೇವಿಗೆ ದರ್ಬೆಯನ್ನು ಇಡಬಾರದು, ಸಮರ್ಪಣೆ ಮಾಡಬಾರದು. ಹೇಗೆ ಗಣಪತಿಗೆ ನಿನ್ನೆಯ ಸಂಚಿಕೆನಲ್ಲಿ ನಾನು ಹೇಳಿದ್ನೋ ತುಳಸಿ ಇಡಬಾರದು ಅಂತ, ಇವತ್ತು ಅಮ್ಮನವರಿಗೆ ದರ್ಬೆ ಇಡಬಾರದು ಅನ್ನತಕ್ಕಂಥದ್ದನ್ನು ತಿಳಿಸ್ತೇನೆ. ದರ್ಬೆ, ಆ ಗರಿಕೆ ಗಣಪತಿಗೆ ಇಷ್ಟ, ಅಮ್ಮನವರಿಗಲ್ಲ. ಆ ದರ್ಬೆ ನೋಡಿ, ಒಬ್ಬ ಆಚಾರ್ಯನಿಗೆ ಮೊಟ್ಟ ಮೊದಲ ಕೆಲಸ ಫಸ್ಟ್ ಆ ಗುರುಪೀಠಕ್ಕೆ, ಗುರುಕುಲಕ್ಕೆ ಹೋದರೆ ಕಲಿಸ್ತಿದ್ದಂತ ಒಂದು ವಿಶೇಷವಾದಂತ ಕೆಲಸ ಅಂದ್ರೆ ದರ್ಬೆಯನ್ನ, ಒಳ್ಳೆ ದರ್ಬೆಯನ್ನ ಹುಡುಕಿ ನೋಡಿ ತಗೊಂಡ್ಬರ್ಬೇಕು. ಅದು ಕಟ್ ಮಾಡಿ ಅದು ಮತ್ತೆ ಬೆಳಿಬೇಕು, ಕೀಳು ಆಗಿಲ್ಲ.
ಫಸ್ಟ್ ಕೆಲಸ ಅದನ್ನೇ, ಆ ದರ್ಬೆನ ಒಂದು ಹಿತವಾಗಿ ಹಿಡಿದು ಅದನ್ನ ತರದು ತರಬೇಕು. ಪೂರ್ತಿ ಬುಡದಿಂದ ಕೀಳೋದು, ಹೆಂಗೆಂಗೋ ತರದು ಬಿಡೋದು ಇದೆಲ್ಲ ಇಲ್ಲ. ಮೊದಲು ಒಂದು ಗುರುಪೀಠದಲ್ಲಿ ಗುರುಕುಲದಲ್ಲಿ ಕಲಿಸೋದೇ ಅದು. ಯಾಕಂದ್ರೆ ದರ್ಬೆ ಇಲ್ಲದೆ ಪೂಜೆ ಇಲ್ಲ. ಒಂದು ಹೋಮ ಹವನ ಮಾಡ್ಬೇಕಾದ್ರೂ ನಾವಿಲ್ಲೊಂದು ದರ್ಬೆ ಕಟ್ಕೋತೀವಿ ರಕ್ಷಾ ಕವಚವಾಗಿ. ಹೌದು, ದೇವಿಗೂ ಅಷ್ಟೆ. ಪೂಜೆ ಮಾಡುವಾಗ ಗೊತ್ತೋ ಗೊತ್ತಿಲ್ಲದೆಯೋ ದರ್ಬೆ ತಂದ್ಬಿಟ್ಟಿದ್ರಿ, ಇಟ್ಕೊಂಡಿದ್ದೀರಿ, ಆ ಗರಿಕೆ ತಂದಿಟ್ಟಿದ್ರಿ, ಅದನ್ನ ಇಡಬಾರದು. ನಿಮ್ಮ ಶಕ್ತಿ ಕುಂದುತ್ತದೆ. ನಿಮ್ಮ ಶಕ್ತಿ, ನಿಮ್ಮ ಬಲಂ, ನಿಮ್ಮ ವೀರ್ಯಂ, ನಿಮ್ಮ ಸ್ಥೈರ್ಯಂ, ನಿಮ್ಮ ಧೈರ್ಯಂ ಕುಂದುತ್ತದೆ. ಅದು ಇರ್ತಕ್ಕಂಥ ಭಾವ. ನಿಮ್ಮ ಬಲ ಕುಗ್ಗಿಸ್ಕೋಬೇಕಾ? ಯಾಕಂದ್ರೆ ಅಮ್ಮನವರನ್ನ ಶಕ್ತಿ ದೇವಿ ಅಂತ ಹೇಳ್ತಾರೆ. ಅಂತ ಒಂದು ಶಕ್ತಿಯಾಯುಧ ಸುಬ್ರಹ್ಮಣ್ಯರಿಗೆ ಆ ಶಕ್ತಿ ಅನ್ನತಕ್ಕಂಥ ಆಯುಧವನ್ನ ಅಮ್ಮನವರೇ ಕೊಟ್ಟಿರೋದು. ಆತ ಹಿಡ್ಕೊಂಡಿದ್ದಾನಲ್ವ, ವೇಲ್ ಅಂತ ಹೇಳ್ತಾರೆ. ವೇಲು ಮುರುಗನ್ ಅಂತ ಕೂಡ ಕರೀತಾರೆ ತಮಿಳ್ನಾಡಲ್ಲಿ, ತಮಿಳು ಪ್ರಾಂತ್ಯದಲ್ಲಿ. ಆ ವೇಲ್ ಅನ್ನತಕ್ಕಂಥದ್ದು ಶಕ್ತಿ ಅಮ್ಮನವರು ಕೊಟ್ಟಿದ್ದು. ಆ ದೇವದಾನವರ ಯುದ್ಧದಲ್ಲಿ ಇಂದ್ರ ಕರೆದು ಆ ಸೇನಾಪತಿ ಹುದ್ದೆಯನ್ನ ಕೊಡ್ತಾರೆ ಮುರುಗರಿಗೆ. ಆ ಕೊಟ್ಟಾಗ ಆ ಶಕ್ತಿ ಆಯುಧವನ್ನ ಕೊಡ್ತಕ್ಕಂಥದ್ದು. ಇದನ್ನ ನೆನಪಲ್ಲಿಟ್ಕೊಳ್ಳಿ. ಅದರಿಂದ ನಿಮ್ಮ ಶಕ್ತಿ ಹೆಚ್ಚಿಸ್ಕೋಬೇಕು. ನೀವು ಮಾಡ್ತಿರೋ ಕಾರ್ಯ ಕೆಲಸ ಇನ್ನಷ್ಟು ನಿನ್ನೆಗಿಂತ ಇವತ್ತು ಉತ್ತಮ, ಇವತ್ತಿಗಿಂತ ಈ ಕ್ಷಣ ಉತ್ತಮವಾಗಿ ಮಾಡ್ಕೋಬೇಕು. ನನ್ನ ಕೆಲಸವನ್ನು ಅವ್ರು ನೋಡಿ ಮೆಚ್ಕೋಬೇಕೆ. Is a perfectionist, is a clean hand, ಅವನಿಗೆ ಜವಾಬ್ದಾರಿ ಕೊಡಬಹುದು ಮತ್ತಷ್ಟು ಮತ್ತಷ್ಟು ಅಂತ. ಗೊತ್ತಿಲ್ಲದೆಯೇ ಈ ಥರದೊಂದು ದರ್ಬೆನ ತಗೊಬಂದು ಗಣೇಶನ್ ಇಟ್ಟಿದ್ದೀರಿ, ಪಕ್ಕದಲ್ಲಿ ಅಮ್ಮನವ್ರನ್ನ ಇಟ್ಟುಬಿಟ್ಟಿದ್ದೀರಿ, ಇಟ್ಟುಬಿಡ್ತೀರಿ. ಬೇಡ, ಇದಕ್ಕೊಂದು ಸಪ್ರೇಟ್ ತಟ್ಟೆ ಇಡಿ, ಇಲ್ಲ ಬಟ್ಲಿಡಿ, ಅದರಲ್ಲಿ ಗಣೇಶ ಇಟ್ಟು ಅದರಲ್ಲಿ ಬೇಕಾದ್ರೆ ದರ್ಬೆ ಇಟ್ಬಿಡಿ. ಅಮ್ಮನವರಿಗೆ ದರ್ಬೆಯನ್ನ ಸಮರ್ಪಣೆ ಮಾಡಬಾರ್ದು, ನಿಮ್ ಶಕ್ತಿ ಕುಂದುತ್ತೆ. ಅಂದ್ರೆ ನಿಮ್ಮ ಯಾವಾಗ ಶಕ್ತಿ ಕುಂದುತ್ತೋ ಹೆಚ್ಚು ದುಡಿಯೋಕ್ಕಾಗಲ್ಲ, ಹೆಚ್ಚು ಯೋಚಿಸೋಕ್ಕಾಗೋಲ್ಲ, ಹೆಚ್ಚು ಬಲ ಉಪಯೋಗಿಸೋಕ್ಕಾಗೋಲ್ಲ, ಅಲ್ಲಿಗೆ ಬಿದ್ದೋಯ್ತು. ಏನ್ ಮಾಡಿ ಏನ್ ಪ್ರಯೋಜನ? ಶಕ್ತಿ ಇಲ್ಲ ಅಂದ್ಮೇಲೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ಹೇಳ್ತೇವೆ. ಅನ್ನವೇ ನಮಗೆ ಶಕ್ತಿ. ಅದಕ್ಕೆ ಮೊದಲನೇ ಊಟ, ಮೊದಲನೇ ಪ್ರಸಾದ ಒಂದು ಮಗುವಿಗೆ ಅನ್ನಪ್ರಾಶನ ಮಾಡಿಸುವಾಗ ಅನ್ನಪೂರ್ಣೇಶ್ವರಿಯೋ, ಕೊಲ್ಲೂರೋ, ಕಟೀಲೋ, ಹೊರನಾಡೋ ಈ ತರದ ಕ್ಷೇತ್ರಗಳಿಗೆ ಹೋಗಿ, ಅಲ್ಲೊಂದು ಹತ್ತಿರದ ದೇವಿ ಕ್ಷೇತ್ರಗಳಿಗೆ ಹೋಗಿ ಅನ್ನಪ್ರಾಶನ ಮಾಡಿಸ್ತಾರೆ. ಜೀವನದ ಮೊಟ್ಟ ಮೊದಲನೆಯ ತುತ್ತು, ಇಡೀ ಜೀವನ ಪರ್ಯಂತ ಅನಾರೋಗ್ಯ ಕಾಡದೆ ಶಕ್ತಿ ತುಂಬಿಸಲಿ, ನಮ್ಮ ಮಗು ಪುಷ್ಟಿಯಾಗಿರ್ಲಿ, ಅವನಿಗೆ ಅಜೀರ್ಣ ಬಾಧೆ, ಅನ್ನದಿಂದಲೇ ದೋಷಗಳು. ಇವತ್ತು ನಾವು ತಿಂತಿರೋ ಅನ್ನ ವಿಷಮಯ ಆಗ್ಬಿಟ್ಟಿದೆ. ಅದನ್ನ ಹಿರಿಯರು ತಿಳ್ಕೊಂಡಿದ್ರು. ಅದಕ್ಕೆ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ ಭಿಕ್ಷಾಂದೇಹಿ ಚಮೇ ಪಾರ್ವತಿ ಮೇ ಸದಾ ಅನ್ನತಕ್ಕಂಥದ್ದು. ಅಂತ ಒಂದು ಅನ್ನಪೂರ್ಣೇಶ್ವರಿಯ ಶಕ್ತಿ ಸಿಗಬೇಕು, ಕಳ್ಕೋಬಾರ್ದು ಅನ್ನೋದಾದ್ರೆ ಇಂಥ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮಗೆ ಮೆಚ್ಚುಗೆ ಆಗಿದೆ, ಇಷ್ಟವಾಗಿದೆ, ದಯಮಾಡಿ ಶೇರ್ ಮಾಡಿ, ಒಂದು ಕಮೆಂಟ್ಸ್ ಹಾಕಿ. ನಿಮ್ಮ ಪ್ರಶ್ನೆಗಳನ್ನು ಕೂಡ ನನ್ನ ಟೀಮ್ ಫಾರ್ವರ್ಡ್ ಮಾಡ್ತಿದ್ದಾರೆ, ಖಂಡಿತ ಉತ್ತರಗಳನ್ನ ಕೊಡ್ತೇನೆ.
ಇನ್ನಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ. ಮಾತೃದೇವೋಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.